ಹಲೋ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ ನಾನು ಮುಂಚೆ ಇವಾಗ ಫಿಶ್ ಅಮ್ಯುನೊ ಆ್ಯಸಿನ್ನ ರೆಡಿ ಮಾಡಿಬಿಟ್ಟು ಅದನ್ನ ಹೆಂಗೆ ರೆಡಿ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆಲ್ಲ ತೋರ್ಕೋ ತೋರಿಸೋದಕ್ಕೋಸ್ಕರ ವೀಡಿಯೋ ಹಾಕಿದ್ದೆ ಇವಾಗ ಅದು ಫಿಶ್ ಅಮ್ಯುನೊ ಅಸಿಡ್ ರೆಡಿ ಆಗಿದೆ ಅದು ನಿಜವಾಗ್ಲೂ ಎಫೆಕ್ಟಿವೋ ಇಲ್ವೋ ಅದರಿಂದ ಯೂಸ್ ಆಗುತ್ತೋ ಇಲ್ವೋ ಅನ್ನೋದು ನನಗೆ ತುಂಬ ಡೌಟ್ ಆಗಿತ್ತು ಆ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಇಲ್ಲಿ ನಮ್ಮ ಮನೆ ಮುಂದೆ ಒಂದು ಟೊಮ್ಯಾಟೊ ಗಿಡ ಇದೆ ಆ ಟೊಮ್ಯಾಟೊ ಗಿಡಕ್ಕೆ ನಾನು ಸ್ವಲ್ಪ ಸ್ಪ್ರೇ ಮಾಡಿದ್ದೆ ಸ್ವಲ್ಪ ಓವರ್ ಡೋಸ್ ಹಾಕ್ಬಿಟ್ಟು ಸ್ಪ್ರೇ ಮಾಡಿದ್ದೆ ಇಲ್ಲಿ ನೋಡ್ತಿರ್ಬೋದು ನೀವು ಎಲ್ಲ ಎಲೆಗಳು ಬೇರೆ ಬೇರೆ ಎಲೆಗಳೆಲ್ಲ ಕರೆಕ್ಟಾಗಿ ಗ್ರೀನಾಗಿ ಕರೆಕ್ಟಾಗೇ ಇದ್ದಾವೆ ಆ ಸ್ಪ್ರೇ ಮಾಡಿ ಸ್ವಲ್ಪ ಓವರ್ ಡೋಸ್ ಮಾಡಿಬಿಟ್ಟು ನಾನು ಸ್ಪ್ರೇ ಮಾಡಿದ್ದೆ ನಾರ್ಮಲಿ ಅದಕ್ಕೆ ಇದು ನೋಡ್ರಿ ಇದು ಇದು ಕಂಪ್ಲೀಟಾಗಿ ಒಣಗೋಗಿತ್ತು ಇದು ಈ ಕಂಪ್ಲೀಟ್ ಏನು ಒಂದು ಎಲೆಗೆ ನನಗೆ ಓವರ್ ಡೋಸ್ ಮಾಡಿಬಿಟ್ಟು ಸ್ವಲ್ಪ ಸ್ಪ್ರೇ ಮಾಡಿದ್ನಲ್ಲ ಇದು ನೋಡಿ ಪ್ರತಿಯೊಂದು ಎಲೆನೂ ಒಂದು ಒಣಗೋಗ್ತಿದೆ ಇವಾಗ ಆಲ್ರೆಡಿ ಸ್ಪ್ರೇ ಮಾಡಿಬಿಟ್ಟು ಎರಡು ದಿನ ಆಯಿತು ಎರಡು ದಿನಕ್ಕೆ ಆಲ್ರೆಡಿ ಇದೆ ಇದು ಒಣಗಿ ಕಂಪ್ಲೀಟ್ ಕಂಪ್ಲೀಟ್ ಎಲೆನೇ ಹೋಗಿದೆ ಇದು ನಾರ್ಮಲ್ ಬೇರೆದಂತೂ ಕಂಪ್ಲೀಟಾಗಿ ಅದೇ ಥರನೇ ಇದೆ ಇದು ಇದ್ರದ್ದೇನು ಚೇಂಜಸ್ ಇಲ್ಲ ಸೊ ಇದು ಫಿಶ್ ಅಮಿನೋ ಆ್ಯಸಿಡ್ದು ಎಫೆಕ್ಟು ಬೇಸಿಕಲಿ ಯಾರಿಗೆ ಇದು ಫಿಶ್ ಅಮಿನೋ ಆ್ಯಸಿಡು ಇದು ಎಫೆಕ್ಟಿವ್ ಅಲ್ಲ ಇದು ಅಷ್ಟು ಕೆಲಸ ಮಾಡಲ್ಲ ಅಂತ ಅನ್ಸುತ್ತೆ ನೋಡ್ರಿ ಇದು ಸೊ ಇದಕ್ಕೆ ಸೊ ನಾರ್ಮಲಿ ನೀವು ಓವರ್ ಡೋಸ್ ಮಾಡಿದರೆ ಅಂದರೆ ಇದೇ ಎಫೆಕ್ಟು ಓವರ್ ಡೋಸ್ ಮಾಡಲಿಲ್ಲ ಮಾಡಲಿಲ್ಲ ಅಂತಂದರೆ ಕರೆಕ್ಟಾಗಿ ಬೆಳವಣಿಗೆ ಬರುತ್ತೆ ಕರೆಕ್ಟಾಗಿ ಎನ್ ಪಿ ಕೆ ಸಿಗುತ್ತೆ ಓವರ್ ಡೋಸ್ ಮಾಡಿದರೆ ಮಾತ್ರ ಪಕ್ಕ ಗಿಡ ಸುಟ್ಟು ಹೋಗ್ಬಿಡುತ್ತ ಅಷ್ಟೇ ಯಾವುದೇ ಆಗಲಿ ಪಕ್ಕ ಓವರ್ ಡೋಸ್ ಆಯಿತು ಅಂತಂದರೆ ಇದೇ ಎಫೆಕ್ಟ್ ಆಗುತ್ತೆ ಸೊ ಓವರ್ ಡೋಸ್ ಮಾಡೋಕ್ಕೆ ಹೋಗ್ಬಿಡ್ರಿ ಅದೇನಿದೆಯಲ್ಲ ಕರೆಕ್ಟಾಗಿ ಥೌಸಂಡ್ ಎಮ್ ಎಲ್ಗೆ ನಾಲ್ಕು ಎಮ್ ಎಲ್ ಅಥವಾ ಮೂರು ಎಮ್ ಎಲ್ ಅಷ್ಟೇ ಇರಲಿ ಅದಕ್ಕಿಂತ ನೀವು ಜಾಸ್ತಿ ಹತ್ತು ಎಮ್ ಎಲ್ ಅಥವಾ ಇಪ್ಪತ್ತು ಎಮ್ ಎಲ್ ಹಾಕಕ್ಕೆ ಹೋದ್ರಿ ಅಂತಂದರೆ ಇದೇ ಎಫೆಕ್ಟ್ ಆಗುತ್ತೆ ಎಲ್ಲ ಗಿಡನೂ ಬರ್ನಾಗಿ ಹೋಗುತ್ತೆ ಸೊ ಕೇರ್ಫುಲ್ಲಾಗಿ ಯೂಸ್ ಮಾಡಿರಿ ಅದನ್ನು ಅಷ್ಟೇ